ಬಂಗಾಳ ಕೊಲ್ಲಿಯಲ್ಲಿ ಸೃಷ್ಟಿಯಾಗಿರುವ ರಿಮಲ್ ಚಂಡಮಾರುತ ಭಾರಿ ಅವಾಂತರಗಳನ್ನು ಸೃಷ್ಟಿಸ್ತಾ ಇದೆ. ಬಾಂಗ್ಲಾದೇಶ, ಪಶ್ಚಿಮ ಬಂಗಾಳ ಸೇರಿ ಈಶಾನ್ಯ ರಾಜ್ಯಗಳಿಗೆ ಅಪ್ಪಳಿಸಿರುವ ರಣಚಂಡಿ ಮಾರುತ 16 ಜನರನ್ನ ಈಗಾಗಲೇ ಬಲಿ ಪಡೆದಿದೆ. ಗಂಟೆಗೆ 135 ಕಿಲೋಮೀಟರ್ ವೇಗದಲ್ಲಿ ರೆಮಲ್ ಸೈಕ್ಲೋನ್ ಮುನ್ನುಗ್ತಾ ಇದೆ. ಹಾಗಿದ್ರೆ ಈ ಚಂಡಮಾರುತಗಳು ಅಂದ್ರೆ ಏನು, ಇದು ಹೇಗೆ ಸೃಷ್ಟಿಯಾಗುತ್ತೆ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ಸಮುದ್ರದ ಮೇಲ್ಮೈಯಲ್ಲಿ ಅಥವಾ ಮರುಭೂಮಿಗಳಲ್ಲಿ ಈ ಚಂಡಮಾರುತಗಳು ಸೃಷ್ಟಿಯಾಗುತ್ತೆ. ವಾತಾವರಣದಲ್ಲಿ ಉಷ್ಣತೆ ಹೆಚ್ಚಾದಾಗ ವಾಯುಭಾರ ಕುಸಿತ ಆಗುತ್ತೆ. ಉದಾಹರಣೆಗೆ ಸೂರ್ಯನ ಉಷ್ಣತೆಯಿಂದ ಸಮುದ್ರದ ಮೇಲ್ಮೈ ನೀರಿನ ಉಷ್ಣತೆ ಹೆಚ್ಚುತ್ತೆ. ಈಗ ಒಂದು ಪಾತ್ರೆಯಲ್ಲಿ ನೀರನ್ನು ಕಾಯಿಸಿದಾಗ ಹೇಗೆ ನೀರು ಹಾವಿಯಾಗಿ ಹೊಗೆ ಆಗೋ ಹಾಗೆ, ಹೀಗಾದಾಗ ಆ ಜಾಗದಲ್ಲಿ ವಾಯುಭಾರ ಕುಸಿತ ಆಗುತ್ತೆ. ವಾತಾವರಣದಲ್ಲಿ ಗಾಳಿ ತನ್ನದೇ ವೇಗದಲ್ಲಿ ಚಲಿಸ್ತಾ ಇರುತ್ತೆ. ಈ ಮಧ್ಯೆ ಯಾವುದೋ ಒಂದು ಭಾಗದಲ್ಲಿ ಈ ರೀತಿ ವಾಯುಭಾರ ಕುಸಿತ ಆದಾಗ ಉಳಿದ ಗಾಳಿ ಬಹಳ ವೇಗವಾಗಿ ಈ ಪ್ರದೇಶಕ್ಕೆ ಮುನ್ನುಗ್ಗುತ್ತೆ. ವೇಗವಾಗಿ ಗಾಡಿ ಓಡಿಸುವಾಗ ರೋಡ್ ತುಂಬಾ ಡೌನ್ ಇದ್ರೆ ಗಾಡಿ ವೇಗ ತಂತಾನೆ ಇನ್ನೂ ಹೆಚ್ಚಾಗೋದಿಲ್ವಾ? ಅದೇ ಥರ ಹೀಗೆ ವೇಗವಾಗಿ ನುಗ್ಗಿದ ಗಾಳಿ ಅಲ್ಲಿನ ಕಡಿಮೆ ವಾಯುಭಾರ ಕುಸಿತದಿಂದಾಗಿ ಸುರುಳಿ ಸುತ್ತೋದಕ್ಕೆ ಆರಂಭಿಸುತ್ತೆ. ಆ ಮೂಲಕ ಮಾರುತವಾಗಿ ಬದಲಾಗುತ್ತೆ. ಈ ರೀತಿ ಆದಾಗ ಈ ಮಾರುತ ಸೃಷ್ಟಿಯಾದ ಜಾಗದಲ್ಲಿ ಜೋರಾದ ಗಾಳಿ ಸಮೇತ ಮಳೆ ಕೂಡ ಆರಂಭ ಆಗುತ್ತೆ. ಈ ಮಳೆ ಚಂಡಮಾರುತದ ಜೊತೆಗೆ ಮುನ್ನುಗ್ಗೋದಕ್ಕೆ ಆರಂಭಿಸುತ್ತೆ. ಹೀಗೆ ಈ ಚಂಡಮಾರುತ ವಾಯುಭಾರ ಕಡಿಮೆ ಇರುವ ಕಡೆಗಳಲ್ಲಿ ಗಾಳಿ ಮಳೆ ಸಹಿತ ವೇಗವಾಗಿ ನುಗ್ಗೋದಕ್ಕೆ ಆರಂಭಿಸುತ್ತೆ. ವಾಯುಭಾರದ ಕುಸಿತ ಎಷ್ಟು ದೊಡ್ಡ ಪ್ರಮಾಣದಲ್ಲಿರುತ್ತೋ ಅಷ್ಟೇ ಅಪಾಯಕಾರಿಯಾಗಿ ಈ ಚಂಡಮಾರುತಗಳು ರೂಪುಗೊಳ್ಳುತ್ತವೆ. ಹೀಗಾಗಿ ಇವು ಗಂಟೆಗೆ ನೂರಾರು ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತವೆ. ಇಂಥ ಚಂಡಮಾರುತಗಳು ಸಮುದ್ರ ದಡದ ಜನವಸತಿ ಪ್ರದೇಶಗಳಿಗೆ ಬಂದು ಅಪ್ಪಳಿಸಿದಾಗ ದೊಡ್ಡ ಪ್ರಮಾಣದ ಹಾನಿಗಳು ಸಂಭವಿಸುತ್ತವೆ.